ಪ್ರಾಣ ಬಿಡ್ತೀವಿ, ಅರಣ್ಯ ಇಲಾಖೆಗೆ ಜಮೀನು ಬಿಡಲ್ಲ, ರೈತರ ಆಕ್ರೋಶ. ಹೌದು ವೀಕ್ಷಕರೇ, ಸುಮಾರು ದಶಕಗಳ ಕಾಲ ವ್ಯವಸಾಯ ಮಾಡುತ್ತಿದ್ದ ರೈತರ ಜಮೀನಿಗೆ ಅರಣ್ಯ ಇಲಾಖೆ ಅಧಿಕಾರಿಗಳು ನುಗ್ಗಿ ರೈತರಿಗೆ ಕಿರುಕುಳ ನೀಡುತ್ತಿದ್ದು, ನಮಗೆ ನ್ಯಾಯ ದೊರಕಿಸಿಕೊಡುವಂತೆ ಚಿಕ್ಕಬಳ್ಳಾಪುರ ತಾಲೂಕಿನ ಮಜರಾ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ ಘಟನೆ ಇಂದು ನಡೆದಿದೆ. ಹೌದು, ಅವಲಗುರ್ಕಿ ಬಳಿ ಮಜರಾ ಗ್ರಾಮಸ್ಥರು ಸುಮಾರು 30 ವರ್ಷಗಳಿಂದ ವ್ಯವಸಾಯ ಮಾಡಿಕೊಂಡು ಬರುತ್ತಿದ್ದರು. ನಂತರ ಬೋರ್ವೆಲ್ಗಳ ಸಹಾಯದಿಂದ ವ್ಯವಸಾಯ ಮಾಡಿಕೊಂಡು ಬರಲಾಗಿತ್ತು. ಇನ್ನು 2018ರಲ್ಲಿ ಅಂದಿನ ಶಾಸಕ ಸುಧಾಕರ್ ಅವರು ಭೂಮಿ ಮಂಜೂರು ಮಾಡಿದ್ರು. ಆದರೆ ಈಗ ಅರಣ್ಯ ಇಲಾಖೆಗೆ ಸಂಬಂಧಿಸಿದ್ದು ಎಂದು ಅರಣ್ಯ ಇಲಾಖೆ ಅಧಿಕಾರಿಗಳು ರೈತರಿಗೆ ತೊಂದರೆ ಕೊಡುತ್ತಿದ್ದು ವಜಾ ಮಾಡಿದ್ದಾರೆ. ಇನ್ನು ಈ ಭೂಮಿಯನ್ನ ಸ್ಥಳಕ್ಕೆ ತಹಶೀಲ್ದಾರ್, ರೆವಿನ್ಯೂ ಅಧಿಕಾರಿಗಳು ಮಹಜರು ಮಾಡಿ ನಮಗೆ ಭೂಮಿಯನ್ನ ನಮ್ಮ ಹೆಸರಿಗೆ ಮಾಡಿಕೊಟ್ಟಿದ್ದಾರೆ. ಆದರೆ ಈಗ ಅರಣ್ಯ ಇಲಾಖೆ ಅಧಿಕಾರಿಗಳು ರೈತರಿಗೆ ತೊಂದರೆ ಕೊಡುತ್ತಿರುವುದು ಎಷ್ಟರ ಮಟ್ಟಿಗೆ ಸರಿ ಎಂದು ಪ್ರಶ್ನಿಸಿ ಕೂಡಲೇ ನ್ಯಾಯ ದೊರಕಿಸಿಕೊಡುವಂತೆ ಸರ್ಕಾರ ಹಾಗೂ ಸ್ಥಳೀಯ ಜನಪ್ರತಿನಿಧಿಗಳ ಬಳಿ ಮನವಿ ಮಾಡಿಕೊಂಡಿದ್ದಾರೆ.
ನಮ್ಮ ಹೆಸರು ಲಕ್ಷ್ಮಣ್ಣ ಅಂತ. ಇದೇ ಆವಲಗುರ್ಕಿ ಸರ್ವೆ ನಂಬರ್ 268, ಇದು 280 ಎಕರೆ ಗೋಮಾಳ ಅಂತ ಹೇಳ್ಬಿಟ್ಟು ಮೊದಲಿಂದಾನು ಇದು 280 ಎಕರೆ ಅದು ಗೋಮಾಳ ಅದೇ ಹೆಂಗೈತೆ. ಇದರಲ್ಲಿ ಖಾತೆ ಪಾಣಿಗಳೆಲ್ಲ ಸುಮಾರು ಆಗಿದೆ. ಬಟ್ ಇವಾಗ ಏನಂದರೆ 2019ರಲ್ಲಿ ಬಂದು ಡೀಮ್ಡ್ ಫಾರೆಸ್ಟ್ ಅಂತ ಹೇಳ್ಬಿಟ್ಟು ಒಂದು 100 ಎಕರೆ ಇದು ಮಾಡಿದ್ದಾರೆ ಯಾರು DC ಕಡೆಯಿಂದ. ಅದನ್ನು ನಾವು ಅವಾಗಿಂದನೂ ಡಿಮ್ಯಾಂಡ್ ಮಾಡ್ತಾ ಇದ್ದೀವಿ ತಹಸೀಲ್ದಾರ್ ಹತ್ರ, ಇದನ್ನು ಕೈ ಬಿಡಬೇಕು, ಯಾವುದೇ ಕಾರಣಕ್ಕೂ ಇದನ್ನು ಬಿಡೋಕ್ಕಾಗಲ್ಲ, ಇಲ್ಲೆಲ್ಲ ಇರೋದೆಲ್ಲ ರೈತರು ಬಡವರು ಅಂತ ಹೇಳ್ಬಿಟ್ಟು 53, 57 ಎಲ್ಲ ಕೋಲಾರದಲ್ಲಿ DC office ಇದ್ದಾಗಿಂದನೂ ಅರ್ಜಿಗಳು ಹಾಕ್ಕೊಂಡು ಉಳುಮೆ ಮಾಡ್ಕೊಂಡು ತಿಂತಾ ಇದ್ವಿ. ಬಟ್ ಈಗ ರೀಸನ್ ಆಗಿ ಏನಾಗಿದೆ, 2023, 24ರಲ್ಲಿ ಮತ್ತೆ 84 ಎಕರೆ ಮತ್ತೆ ಸೇರಿಸಿದ್ದಾರೆ ಯಾವ್ಯಾವ ಡಿಮ್ಡ್ ಫಾರೆಸ್ಟ್ಗೆ. ಈ ಗಣಪತಿ ಶಾಸ್ತ್ರಿ ಇದ್ದಂಥ ಸಮಯದಲ್ಲಿ ಎಲ್ಲ ಈ ಹಗರಣಗಳು ತುಂಬಾ ನಡೆದೋಗಿದೆ ಇಲ್ಲಿ. ಬಟ್ ಇನ್ನೊಂದೇನಾಗಿದೆ ಅಂದರೆ, ಈ ಸರ್ವೇರ್ಗಳು ಬರ್ತಾರೆ, ಯಾರಿಗೂ ಇಂಟಿಮೇಷನ್ ಕೊಡಲ್ಲ ರೈತರಿಗೆ, ಇಲ್ಲ ಒಂದು ಇದು ಕೊಡಲ್ಲ, ಈ ಬರ್ತಾ ಇದೀವಪ್ಪ ಸರ್ವೆಗೆ ಬರ್ತಾ ಇದೀವಿ ಅಂತ ಹೇಳ್ಬಿಟ್ಟು ಜಮೀನುಗಳವ್ರಿಗೆ ಒಂದು ನೋಟಿಸ್ ಇಶ್ಯೂ ಮಾಡಲ್ಲ. ಬಂದಿದ್ದೆ ಎಲ್ಲ ಬೆಟ್ಟ ಗುಡ್ಡಗಳ ಮೇಲೆ ಕುತ್ಕೊಂತಾರೆ, ಅವ್ರಿಗೆ ಇಷ್ಟ ಬಂದಂಗೆ ಸ್ಕೆಚ್ ಮಾಡ್ತಾರೆ, ಆ ತಹಸೀಲ್ದಾರ್ ಕೊಡ್ತಾರೆ. ಅವ್ರ ತಿಕ್ಕ ಮಕ ಗೊತ್ತಿರಲ್ಲ, ಬರ್ತಾರೆ ಅಲ್ಲಿ ಕುತ್ಕೊಂಡು ಬರೆದು ಬಿಸಾಕ್ತಾರೆ. ಇಲ್ಲಿ ರೈತರು ಏನಾಗಬೇಕು, ಇಷ್ಟು ವರ್ಷಗಳಿಂದ ನಾವು ಉಳುಮೆ ಮಾಡ್ಕೊಂಡು ತಿಂತಾ ಇದೀವಲ್ಲ, ರೈತರು ಏನಾಗಬೇಕು ಇಲ್ಲಿ ಅಂತ ಹೇಳ್ಬಿಟ್ಟು ಈಗ ಎಲ್ಲ ಇದನ್ನು ಕೈ ಬಿಡಬೇಕು ಅಂತ ಹೇಳ್ಬಿಟ್ಟು ಎಲ್ಲ ನಮ್ಮ ರೈತರು ಈಗ ಒತ್ತಾಯ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಇದೇ ಥರ ನಮಗೆ ತೊಂದರೆ ಕೊಡೋದಾದರೆ ಇದೇ ತಾಲೂಕು ಆಫೀಸ್ ಮುಂದೆ ನಾವೆಲ್ಲ ಧರಣಿ ಹಾಕೋದಕ್ಕೂ ಸಿದ್ಧರಿದ್ದೀವಿ. ಗ್ರಾಮಸ್ಥರು, ಎರಡು ಗ್ರಾಮಸ್ಥರು ನಾವು ಧರಣಿ ಹಾಕೋಕ್ಕೂ ಸಿದ್ಧರಿದ್ದೀವಿ ಅಂತ ಹೇಳ್ಬಿಟ್ಟು ಆಮೇಲೆ ಇಲ್ಲ 2018 ಮತ್ತು ಈಗೆಲ್ಲ ಎಲ್ಲ ಇಲ್ಲಿ ಕರೆಂಟ್ ಬಂದೈತೆ, ಬೋರ್ಗಳು ಹಾಕ್ಕೊಂಡವ್ರೆ, ಮನೆಗಳು ಕಟ್ಕೊಂಡವ್ರೆ, ಫ್ಯಾಮ್ಲಿಗಳೇ ಇಲ್ಲಿದೆ ಸರ್. ಈಗ ಅಂಥ ಫ್ಯಾಮಿಲಿಗಳು ಇರೋ ಕಡೆ ಬಂದು ಇದನ್ನೆಲ್ಲ ಬಿಟ್ಟು ಬಿಡಬೇಕು, ನಮಗೆ ಸೇರಿದೆ ಅರಣ್ಯ ಇಲಾಖೆಗೆ ಅಂತ ಹೇಳ್ಬಿಟ್ಟು ಇವರೆಲ್ಲ ಗಲಾಟೆ ಮಾಡ್ತಾವ್ರೆ. ಯಾರೋ ಫಾರೆಸ್ಟ್ ಅವರು.
ಅವರು ಅರೀಫ್ ಅಂತ ಬರ್ತಾರೆ. ಇಲ್ಲಿ ಕೆಲಸನೇ ಮಾಡೋಕೆ ಬಿಡಲ್ಲ, ಒಂದು ಗಿಡ ಕೀಳೋದಾಗಲಿ ಟ್ಯಾಕ್ಟ್ರ್ ಉಳುಮೆ ಮಾಡೋದು ಯಾವುದಕ್ಕೂ ಬಿಡಲ್ಲ. ಬಟ್ ಏನಂತ ಹೇಳ್ಬಿಟ್ಟು ಮೊನ್ನೆ ನಾವು ರೀಸನ್ ಹೋಗಿ ಕೇಳಿದ್ದಕ್ಕೆ ಆರ್ಐನ ಇಲ್ಲಪ್ಪ ಅದು ನಾವೇ ಕೇಸ್ ಹಾಕಿದ್ವಿ, ಅದ್ರ ಮೇಲೆ ನೀವು ಬಂದರೆ ಅವ್ರನ್ನ ನೀವೇನು ಭಯ ಪಟ್ಬಿಟ್ರೆ ಗಲಾಟೆ ಮಾಡಿರಿ, ನೀವು ಬಿಡೋದು ಬೇಡ ಜಮೀನು ಅಂತ ಹೇಳ್ಬಿಟ್ಟು ನಮಗೂ ಒಂದು ಅವರು ಅವಕಾಶ ಕೊಟ್ಟಿದ್ದಾರೆ. ನಾವು ಅದೇ ಪ್ರಕಾರ ಮುಂದೆ ನಡ್ಕೊಂತೀವಿ. ಆಮೇಲೆ ಯಾವುದೇ ಕಾರಣಕ್ಕೂ ಈ ಪಾಣಿಯಲ್ಲಿರ್ತಕ್ಕಂಥ ಏನು ಈಗ 180 ಎಕರೆ,
82 ಎಕರೆ ಕೈ ಬಿಡಬೇಕು,
280.
184 ಎಕರೆ ಏನು ಇದು ಪಾಣಿ ಎಂಟ್ರಿ ಆಗಿದೆ, ಇದನ್ನು ಕೈ ಬಿಟ್ಟು ವಾಸ್ತವ ಈಗ ಯಾರಿದ್ದಾರೆ ರೈತರು ಅವ್ರಿಗೆ ಪುನರ್ ಮಂಜೂರು ಮಾಡಿ ಅವರಿಗೆ ಸಾಗುವಳಿಗಳು ಕೊಡೋ ತನಕ ನಾವು ಹೋರಾಟ ನಿಲ್ಲಿಸಲ್ಲ ಅನ್ನೋದಾಗಿ ನಾವು ಒಂದು ಈ ಸಂದೇಶದ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ ಸರ್.
ಹಾಂ ಸರ್, ನಾವು ಆವಲೂರ್ಕಿ ಮಜ್ರಾ ಹೊನಗಿನಹಳ್ಳಿ ಗ್ರಾಮಸ್ಥ ಪ್ರಜೆಗಳು. ಇಲ್ಲಿ ಸುಮಾರು ನಾವು 30 ವರ್ಷದಿಂದ ಸಾಗುವಳಿ ಮಾಡ್ಕೊಂಡು ಬರ್ತಾ ಇದ್ದೀವಿ. ಆ ಸಾಗುವಳಿ ಮಾಡಿಕೊಂಡು ಹೊಲ ರಾಗಿ ಧಾನ್ಯ ಬೆಳೆ ಬೆಲೆ ತಗೊಳ್ತಾ ಇದ್ವಿ. ಕಾಲಾನಂತರ ನಮಗೆ ಕಷ್ಟ ಬಂದಿದ್ದಕ್ಕೋಸ್ಕರ ಬೋರ್ಗಳು ಹಾಕ್ಕೊಂಡು ಸ್ವಲ್ಪ ಕಮರ್ಷಿಯಲ್ ಬೆಳೆಗಳು ಕೂಡ ಬೆಳೀತಾ ಇದ್ವಿ. ಇದರಿಂದ ನಮಗೆ 2018ರಲ್ಲಿ ಸುಧಾಕರ್ ಅವರು ನಮಗೆ ಮೀಟಿಂಗಲ್ಲಿ ಇಟ್ಬಿಟ್ಟು ಇದು ಮಾಡಿಕೊಟ್ಟಿದ್ದಾರೆ,
ಮಂಜೂರು ಮಾಡಿಕೊಟ್ಟವ್ರು,
ಮಂಜೂರು ಮಾಡಿದ್ದಾರೆ. ಮಂಜೂರು ಮಾಡಿಬಿಟ್ಟು ಆದಮೇಲೆ ಕೆಲವು ದಿವಸ ಆದಮೇಲೆ ನಮ್ಮದ ವ್ಯಾಪ್ತಿ ಒಳಗಡೆ ಬರ್ತದೆ ಅಂತ ಕೇಳಿಬಿಟ್ಟು ನಮಗೆ ತೊಂದರೆ ಕೊಟ್ಟು ಇದು ಮಾಡ್ತಾಯಿದ್ದಾರೆ, ವಜಾ ಮಾಡಿದ್ದಾರೆ.
ವಜಾ ಮಾಡಿದ್ದಾರೆ ಅಂತ ಹೇಳ್ಕಪ್ಪ,
ಆದರೆ ಇದು ಯಾವುದೇ ಪ್ರಕಾರವಾಗಿ ಹೋದರೂ ಕೂಡ ಇದು ನಮಗೆ ತಾಲ್ಲೂಕು ಸರ್ವೇಯರ್ ಬಂದಿದ್ದಾರೆ, ತಾಲ್ಲೂಕು ಸೆಕ್ರೆಟ್ರಿಗಳು, ಯಾರು ಇವರು ರೆವಿನ್ಯೂ ಸೆಕ್ರೆಟ್ರಿಗಳು, ತಹಸೀಲ್ದಾರು ಎಲ್ಲ ಬಂದು ಮಾಜರು ಮಾಡಿ ನಮಗೆ ಮಂಜೂರು ಮಾಡಿದ್ದಾರೆ.
ಮಂಜೂರು ಮಾಡಿಕೊಟ್ಟಿದ್ದಾರೆ.
ಇದನ್ನು ನಿಮಗೆ ಬರೋದಿಲ್ಲ ಅಂತ ಕೇಳಿ ಹೇಳ್ತಾ ಇದ್ದಾರೆ. ಆ ಮಂಜೂರು ಆಗಿರೋ ಅಂಥ ಕಾಪಿಗಳೆಲ್ಲ ನಮ್ಮ ಹತ್ರ ಇದ್ದಾವೆ. ಇನ್ನೊಂದು ಏನಂತಂದರೆ ವ್ಯಾಪ್ತಿ ಪ್ರದೇಶ ಒಳಗಡೆ ಬರ್ತದೆ ಅಂತ, ಆ ವ್ಯಾಪ್ತಿ ಪ್ರದೇಶದ ಕೂಡ ನಾವು ಕಷ್ಟಪಟ್ಟು ಸಂಪಾದನೆ ಮಾಡ್ಕೊಂಡು ಬಂದಿದ್ದೀವಿ. ಆ ವ್ಯಾಪ್ತಿ ಪ್ರದೇಶಕ್ಕೆ ಬರೋದಿಲ್ಲ, ನಿಮ್ಮದು 268 ಸರ್ವೆ ನಂಬರ್ ಬಂದು ವ್ಯಾಪ್ತಿ ಪ್ರದೇಶದಿಂದ ಆಚೆ ಇದೆ ಅಂತಂದು ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ತಾವು ದಯವಿಟ್ಟು ನಮ್ಮ ಕಷ್ಟನ ಪರಿಹಾರ ಮಾಡಿಕೊಡ್ಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ ನಿಮ್ಮ ಹತ್ರ.
ಸರ್, ನಮ್ಮದು ಆವಲಗುರ್ಕಿ ಮಜರೆ ವನಗಿರಿಪನಹಳ್ಳಿ. ನಾನು ನರಸಿಂಹಪ್ಪ ಅಂತ. ಸುಮಾರು ಅಂದರೆ ನಮಗೆ ಇದು 30, 35 ವರ್ಷದಿಂದ ಅನುಭೋಗ ಇದ್ದಾರೆ.
30 ವರ್ಷ
70, 80, 82, 83ರಲ್ಲಿ ಅರ್ಜಿಗಳು ಹಾಕ್ಕೊಂಡಿದ್ದಾರೆ ನಮ್ಮ ರೈತರೆಲ್ಲನೂ. ಆವತ್ತಿಂದ ಬೆಳೆಗಳು ಇಕ್ಕೊಂತ ಇದ್ದಾರೆ, ದುಡ್ಕೊಂಡು ತಿಂತಾ ಇದ್ದಾರೆ. ಸುಧಾಕರ್ ಫಸ್ಟು ನಮ್ಮ ಚಿಕ್ಕಬಳ್ಳಾಪುರದಲ್ಲಿ MLA ticket ಆಗಿ ಆದಾಗ ಮಂಜೂರು ಮಾಡಿಕೊಟ್ರು,
ಕಮಿಟಿಯಲ್ಲಿ.
ಕಮಿಟಿಯಲ್ಲಿ ಪಾಸ್ ಮಾಡಿಕೊಟ್ರು. ತಿರುಗಿ ಮೊನ್ನೆ ಇಳಿಯುವಾಗ, ಮೊನ್ನೆ ಎಲೆಕ್ಷನ್ ಬಂದಾಗ ವಜಾ ಮಾಡಿಬಿಟ್ಟು ಗಣಪತಿ ಶಾಸ್ತ್ರಿ ಅವರಿಬ್ಬರು ಸೇರಿಕೊಂಡು ವಜಾ ಮಾಡಿಬಿಟ್ಟು ಹೋಗಿದ್ದಾರೆ. ತಿರುಗಿ ಈಗ ಮಿಕ್ಕಿದ್ದು ರೈತರು ಅರ್ಜಿಗಳು ಹಾಕ್ಕೊಂಡಿದ್ದಾರೆ. 53ಯಲ್ಲಿ ಹಾಕಿದ್ದಾರೆ. 57ನಲ್ಲಿ ಕಾಗೋಡು ತಿಮ್ಮಪ್ಪ ಇದಾದಾಗ ಅವರೂ ಆದೇಶ ಮಾಡಿದ್ರು. ಅದಕ್ಕೋಸ್ಕರ ಅರ್ಜಿ ಹಾಕ್ಕೊಂಡಿದ್ದಾರೆ. ಅದನ್ನೆಲ್ಲ ನೀವು ಈಗ ಬಂದುಬಿಟ್ಟು ನಮ್ಮ ಫಾರೆಸ್ಟ್ನವರು ನಮಗೆ ಸೇರುತ್ತೆ ಇದೆಲ್ಲಾನು ಅಂತ ತೊಂದರೆ ಕೊಡ್ತಾ ಇದ್ದಾರೆ. ಅದಕ್ಕೋಸ್ಕರವಾಗಿ ನಾವು ಬಿಡೋದಿಲ್ಲ. ನಮ್ಮ ಜೀವ ಹೋದ್ರೂ ನಮ್ಮ ರೈತರಿಗೆ ಜಮೀನು ಬೇಕು. ಅದು ಇಲ್ಲ ಅಂದರೆ ನಮಗೆ ಇನ್ನೇನು ಪರಿಣಾಮ ಇಲ್ಲ. ಇನ್ನು ಇಸ ತಗೊಂಡು ನಾವು ಸಾಯ್ಬೇಕು. ನಮ್ಮ ರೈತರ ಬೋರ್ಗಳೆಲ್ಲ ಹಾಕಿದ್ದಾರೆ, ಮನೆಗಳು ಕಟ್ಕೊಂಡಿದ್ದಾರೆ, ಜೀವದಾನಗಳು ಇಟ್ಕೊಂಡಿದ್ದಾರೆ, ಎಲ್ಲನೂ ಇದು ಮಾಡ್ಕೊಂಡಿದ್ದಾರೆ.
ಬೋರುಗಳೆಲ್ಲ ಹಾಕೊಂಡು
ಕೆಲವು ರಿಕಾರ್ಟು ಕೆಲವು ಜನದ್ದು ಮುಂಜೂರು ಇದು ಪಾಣಿನೂ ಕೆಲವು ಜನದ್ದು ಆಗಿದೆ, ದುರಸ್ತ ಆಗ್ಬಿಟ್ಟೈತೆ, ಅದು ನಮ್ಮದು ಅಂತಾರೆ ಅವರು.
ಪಾಣಿ ಆಗಿದೆ.
ಇನ್ನು ಕೆಲವು ರಿಕಾರ್ಟು ಮಂಜೂರಾತಿಗೆ ಆಫೀಸ್ಗೆ ಹೋಗವೆ, ಅದು ಪೆಂಡಿಂಗ್ ಐತೆ ಅಲ್ಲಿ. ಕೆಲವು ಜನದ್ದು ದುಡ್ಕೊಂಡು ತಿಂತಾ ಇದ್ದಾರೆ. ತಿರುಗಿ ಬಂದು ಅದು ಸ್ಯಾಂಕ್ಷನ್ 53, 57 ಹಾಕಿರೋರು ಇನ್ನು ಕೆಲವು ಜನ ಸ್ಯಾಂಕ್ಷನ್ ಆಗೋವೆ.
53 ಹಾಕಿದ್ದಾನೆ.
ಇಷ್ಟೇ ಸರ್. ಇನ್ನು ಅದು
ಯಾರು ಗಣಪತಿ ಶಾಸ್ತ್ರಿ ಅನ್ನೋರು ಯಾರು?
ತಹಸೀಲ್ದಾರು ಸುಧಾಕರ್ ಪೀರಿಯಡಲ್ಲಿ ಗಣಪತಿ ಶಾಸ್ತ್ರಿ ತಹಸೀಲ್ದಾರ್ ಅವರೇ ಸೈನ್ ಹಾಕಿದ್ದಾರೆ ವಜಾಗೆ.
ಹಾಂ. ಹಾಂ. ಓಕೆ.
ಇಬ್ಬರು ವಜಾ ಮಾಡಿದ್ದಾರೆ. ಮಂಜೂರು ಮಾಡಿರೋದು ಅವರೇ.
ಹ್ಞೂ.
ಸುಧಾಕರ್ MLA ಅದಿದ್ದಾಗ ತಿರುಗಿ ವಜಾ ಮಾಡ್ಕೊಂಡು ಹೋಗಿರೋದು ಅವರೇ.
ಹ್ಞೂ. ಹ್ಞೂ.
ಹ್ಞೂ.
ಯಾರು ಗಣಪತಿ ಶಾಸ್ತ್ರಿ ಅನ್ನೋರಾ?
ಗಣಪತಿ ಶಾಸ್ತ್ರಿ ಶಾಸಕರು ಇಬ್ಬರು ಸೇರ್ಕೊ, ಅವಾಗ ಶಾಸಕರು, ಇವಾಗ MP ಆಗಿಬಿಟ್ಟವ್ರೆ.
Sudhakar. ಹ್ಞೂ.
ವಜಾ ಮಾಡ್ಕೊಂಡು ಹೋಗಿದ್ದಾರೆ.
ಹ್ಞೂ. ಹ್ಞೂ.
ಅದು ನಾವು ಬಿಡೋಕ್ಕಂತೂ ಏನು ಇದಿಲ್ಲ. ನಮ್ಮ ರೈತರಿಗೆ ಒಂದು ಅಂಗಳ ಜಮೀನಿಲ್ಲ ಕೆಲವು ಜನಕ್ಕೆಲ್ಲಾನು, ಅದನ್ನು ಬಿಟ್ಟರೆ ಇನ್ನೇನು ಇಲ್ಲ. ಇನ್ನು ಇಸ ತಗೊಂಡು ಸಾಯ್ಬೇಕು ಅವರೆಲ್ಲಾನು. ಇದನ್ನ ನಮಗೆ ಫಾರೆಸ್ಟ್ನವರು ಇದೆಲ್ಲ ನಮ್ಗೆ ಸೇರಿಬಿಟ್ಟೈತೆ, ಇದೆಲ್ಲ ನಮ್ಮದೇ, ಪೂರಾ ನಮ್ಮದೇ, ಬಿಟ್ಬಿಡ್ರಿ ನೀವು, ಇಲ್ಲ ಅಂದ್ರೆ ನಾವು ಯಾವ ಟೈಮು ಏನು JCBಗಳು ತಗೊಂಡು ಬಂದು ಟ್ರೆಂಚ್ ಹಾಕ್ಸ್ತೀವಿ ಅಂತ ಹೇಳ್ತಾ ಇದ್ದಾರೆ ಅವರು.
ಈಗ ನಿಮಗೆ ಬಂದು ತೊಂದರೆ ಕೊಡ್ತಾವ್ರವ್ರು ಯಾರು? ಏನಂತ ಹೇಳ್ತಾ ಇದ್ದಾರೆ ಬಂದು? ಹ್ಞೂ. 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 ಹ್ಞೂ.
ಹ್ಞೂ.
ಔಷಧ ಹೊಡಿತಾ ಇದ್ದೀನಿ, ಬನ್ನಿ ಅಲ್ಲಿ ಔಷಧ ಮಿಕ್ಸ್ ಮಾಡಿದ್ದೀನಿ.